ಮಂಜುನಾಥ್ ಅಂತ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಇದೆ ಮೈಸೂರಲ್ಲಿ. ಈಗ ನನಗೆ KRvastu ಬಗ್ಗೆ ನನಗೆ ನಮ್ಮ ಮಿಸ್ಸಸ್ಸಿಂದ ತಿಳಿದ್ಪಡ್ತು. ಅದರಿಂದ ಇವ್ರು ಕರೆಸಿದ್ದೀನಿ. ಇವಾಗ ನಮ್ಮ ಮನೆಯನ್ನೆಲ್ಲ ತೋರಿಸಿದ್ದೀನಿ. ಇವರು ಒಂದು ತುಂಬ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಗೈಡೆನ್ಸ್ ಕೊಟ್ಟು ಎಲ್ಲ ನನಗೆ ಗೈಡೆನ್ಸ್ ಕೊಟ್ಟಿರೋದ್ರಿಂದ ನೋಡವ ಇದು ಅವ್ರು ಹೇಳೋ ಪ್ರಯತ್ನ ಪ್ರಕಾರನೇ ಎಲ್ಲನೂ ಕಾರ್ಯರೂಪಕ್ಕೆ ತರಬೇಕು ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಇವಾಗ ಇವ್ನು ನಂದು ಸೈಟ್ ಇತ್ತು, ಅದನ್ನ ಸೈಟಲ್ಲಿ ಮನೆ ಕಟ್ಟಕ್ಕೆ ಹೇಳ್ತಾ ಇದ್ದಾರೆ. ಇವಾಗ ಇವ್ರನ್ನ ನಂಬ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಇವ್ರನ್ನ ನಂಬ್ಕೊಂಡು ಹಾಲ್ಗಾರ ಹಾಕ್ಬೋದು, ನೀರ್ಗೆ ಹಾಕ್ಬೋದು ಅಂತ ಒಂದು ಕಾನ್ಸೆಪ್ಟಲ್ಲಿ ಇದ್ದೀನಿ. ನಾನು ಇಲ್ಲಿವರೆಗೂ ಯಾವುದೋ ವಾಸ್ತುಗಳನ್ನ ನಂಬಿರಲಿಲ್ಲ. ಇವಾಗ ನನ್ನ ಮಿಸ್ಸಸ್ ಇವ್ರನ್ನ ನಂಬಿಂದ ನಾನು ಪಕ್ಕಾ ಆಗಿ ನಂಬಿಕೆ ಬಂದಿದೆ. ಅವ್ರ ಮಾತುಕತೆಯಲ್ಲಿ ನನಗೆ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಅದು ನನ್ನ ಇವಾಗ ಮುಂದಿನ ಪ್ರಯತ್ನ ಇವ್ರು ಮಾಡೋದ್ರಲ್ಲಿ ನಾನು ಮಾಡ್ತೀನಿ. ಅದು ದೇವ್ರು ಕೊಡೋ ಫಲ ಕೊಡ್ಬೋದು, ಏನು ಮಾಡ್ಬೋದು ನೋಡೋಣ. ಒಟ್ನಲ್ಲಿ ಒಳ್ಳೆ ಫಲ ಕೊಡ್ಬೋದು, ಇವ್ರ ಗೈಡೆನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಫಲ ಕೊಡ್ಬೋದು ಅಂತ ಒಂದು ನಂಬಿಕೆ ಇದೆ.